Mangaluru ಮೀನು, ಬೂತಾಯಿ, ಬಂಗುಡೆ ಮೀನು ಬೇಕಾ? ಮೀನು ಮೀನು ಬೇಕಾ? ತವಾ ಫ್ರೈ ಮಾಡಿದಿರಂಟಲ್ಲ.
ತುಂಬಾ ದಿನ ಆದ ಮೇಲೆ ಕುಡುಕನ್ ಪಾತ್ರದಲ್ಲಿ ಎಕ್ಸ್ಟ್ರಾರ್ಡಿನರಿ ಆಕ್ಟಿಂಗ್ ಮಾಡಿದ್ದನ್ನ ನಾನು
ಇದೆಲ್ಲ ಮೂಲ ಕಾರಣ ನನ್ನ ತಂದೆ.
ಅವ್ರ ಆಕ್ಟ್ರಾ?
ಪಕ್ಕ PUT.
ಎಲ್ಲಿ?
ಆ ಒಂದು ಕುಡುಕನ ಪಾತ್ರ ಮಾಡಿ ತುಂಬ ಜನರಿಗೆ ಇನ್ಸ್ಪೈರ್ ಆದ್ರಿ ಅಂತ ಹೇಳ್ಬೋದು. ಆದರೆ ಯಾಕೆ ಆ ಕುಡುಕನ ಪಾತ್ರ ಮಾಡಿರೋದು, ಅದರಲ್ಲೊಂದು ನಿಮ್ಮದು ಸ್ಟೋರಿ ಇದೆ ಸರ್. ಬಟ್ ಯಾರೆಲ್ಲ ಮೊನ್ನೆ ಆಡಿಷನ್ ನೋಡಿದ್ದಾರೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಆದರೂ ಕೂಡ ಒಂದು ಸರ್ತಿ ನಮ್ಮ ವೀಕ್ಷಕರಿಗೆ ಹೇಳಬೇಕು.
ಅಂದರೆ ಇದು ನನ್ನ ಮೂಲ ಕಾರಣ ನನ್ನ ತಂದೆ. ನಾನು ಮೊನ್ನೆ ಕೂಡ ಹೇಳಿದೆ, ಕೆಲವು ಮಂದಿ ಬ್ಯಾಡ್ ಕಮೆಂಟ್ ಎಲ್ಲ ಹಾಕಿದ್ದರು. ಅವರಿಗೆ ನನ್ನ ಮನಸ್ಸಿನ ಒಳಗಿದ್ದು ಯಾರಿಗೆ ಅರ್ಥ ಆಗಲಿಲ್ಲ. ಅಂದರೆ ಮುಂಚೆಲ್ಲ ತಂದೆ ಅಷ್ಟು ನನ್ನ ತಾಯಿಗೆ ಚಿತ್ರಹಿಂಸೆ ಕೊಟ್ಟಿದ್ದರು. ಆದರೆ ಒಂದು ಬಟ್ ಇದ್ರು ಇದ್ರು ಇದ್ದರು.
ಇವಾಗ ತಂದೆ ಇದ್ದಾರಾ ಸರ್?
ಅಂದರೆ ಬೆನ್ನಟ್ಟಿ ಓಡಿಸ್ತಿದ್ರು, ಬಡಿತಿದ್ರು, ಸಿಕ್ಕ ಸಿಕ್ಕಲ್ಲಿ ಎಲ್ಲೆಲ್ಲಿ ಬೊಬ್ಬೆ ಹಾಕೋದು, ಬ್ಯಾಡ್ ವರ್ಕಲ್ಲಿ ಬೈತಾಯಿದ್ರು. ಅಂದರೆ ನಮ್ಮ ಕಡೆ ಬ್ಯಾಡ್ ವರ್ಕ್ ಅಂದರೆ ಅಷ್ಟು ಯೂಸ್ ಮಾಡಲ್ಲ. ಅದಕ್ಕೊಂದು ಪಾವಿತ್ರ್ಯತೆ ಒಂದು ಉಂಟು. ಅಂದರೆ ಹೆಣ್ಮಕ್ಳಿಗೆ ಬೈಯಲ್ಲ, ಅಲ್ಲೆಲ್ಲ ನೀ ಬೈತಾಯಿದ್ರು ಎಲ್ಲರ ಮುಂದೆ. ಹಾಗೆ ಅದರದ್ದು ನನಗೆ ಈಗ ಸಹ ಒಂದು ಅನ್ನದ ಬಟ್ಟಲಾದರೆ ಬಿಸಾಡಿದ, ಮತ್ತು ತನ್ನ ತಾಯಿಯ ಸೀರೆ ಎಲ್ಲ ಬೆಂಕಿಗೆ ಹಾಕಿದ್ರು. ಅದು ಇವತ್ತು ಸಹ ನನಗೆ ಇದುಂಟು. ಆದರೆ ಕುಡುಕನ ರೋಲು ಅವರದ್ದೇ ಪ್ಯೂರ್, ಅಂದರೆ ಸ್ಟ್ರೈಟ್ ಇಲ್ಲ, ಬೆಂಡಾಗಿ ಹೀಗೆ ಆಗ್ತದೆ ಬೆರಳು. ಅಂದರೆ ಹೀಗೆ ಮಾಡಿದರೆ ಅದು ಕುಡುಕ ಅಂತ ಅರ್ಥ. ನಾವು ಈಗ ನಾನು ಈಗ ಈ ಟ್ರಯಲ್ ಮಾಡುವಾಗ ಕುಡುಕನಾಗೆ ಮಾಡಬೇಕು. ಈಗ ನೋಡಿದ್ರೆ ಎಂತ ಕುಡಿದು ಮಾಡೋದು ಮಾರ್ರೆ, ಇಲ್ಲ ಹಾಗಿದ್ದರು. ಹಾಗೆ ತಂದೆ ಅದೇ ನನ್ನ ಒಳಗಿನ ಮನಸ್ಸಿನ ನೋವು. ಮೊನ್ನೆ ಅದೊಂದು ತಂದೆದೇ ರೋಲ್ ಮಾಡಿದ್ದಕ್ಕೆ ನನಗೆ ಒಂದು ಟೋಪಿ ಸಿಕ್ತು ಕಾಮಿಡಿ ಕಿಲಾಡಿ.
ಸೆಲೆಕ್ಟ್ ಆದ್ರಿ ನೀವು.
ಮೈಸೂರ್ ಸ್ಯಾಂಡಲ್ ಸಾಬೂನು ಪ್ರಕೃತಿಯಷ್ಟೇ ತಾಜಾ ಮತ್ತು ಪರಿಶುದ್ಧ.